ಏನು 10ನೇ ತಾರೀಕು ಉದಯಗಿರಿ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಉದಯಗಿರಿ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಒಂದು ದೊಡ್ಡ ಗಲಾಟೆ ಆಗಿತ್ತು. ಆ ಗಲಾಟೆಗೆ ಸಂಬಂಧಪಟ್ಟಂತೆ ಕೆಲವು ಸತ್ಯಾಸತ್ಯತೆಗಳನ್ನು ತಮ್ಮ ಮುಂದೆ ತಿಳಿಸುವಂಥದ್ದಕ್ಕೆ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ಸುನಿಲ್ ಅವರು ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ. ಬೆಳಗ್ಗೆ 10:30ಗೆ ಅವರು ಒಂದಷ್ಟು ಜನ ಬಂದು ನಿಮಗೆ ಕಂಪ್ಲೇಂಟ್ ಕೊಡುವಂಥದ್ದಕ್ಕೆ ಬಂದಾಗ ನೀವು ಕಂಪ್ಲೇಂಟ್ನ ಯಾಕೆ ಸ್ವೀಕಾರ ಮಾಡಲಿಲ್ಲ? ಬೆಳಗ್ಗೆ 10:30ಗೆ, ಸಾಯಂಕಾಲದವರೆಗೂ ಆ ಕಂಪ್ಲೇಂಟ್ ಬಗ್ಗೆ ಏನು ತಲೆನೇ ಕೆಡಿಸ್ಕೊಂಡ್ದೇನೆ ಸುಮ್ಮನೆ ಇಟ್ಕೊಂಡಿದ್ದೆ ಯಾಕೆ? 8 ಗಂಟೆಗೆ ಇದೇ ಸಬ್ ಇನ್ಸ್ಪೆಕ್ಟ್ರು ಇನ್ನೊಂದಷ್ಟು ಕೆಲವರು ಬಂದು ನೀವು FIR ಮಾಡಿ ಅಂತ ಕೇಳ್ಕೊಂಡಾಗ ಇಂಥ ಕೇಸ್ಗಳೆಲ್ಲ 100 ದಿವಸಕ್ಕೆ 100 ಬರ್ತಿರ್ತವೆ, ಎಲ್ಲರ ವಿರುದ್ಧ FIR ಮಾಡೋಕ್ಕಾಗ್ತದೆ ನಡೀರಿ ಅಂತ ಅಂದಿದ್ದೆ ಯಾಕೆ? ಸ್ವಲ್ಪ ಸ್ಪಷ್ಟತೆಯನ್ನು ಪೊಲೀಸ್ನವರು ಇಂಥವ್ರಿಗೂ ಕೊಟ್ಟಿಲ್ಲ, ಕೊಡಬೇಕು. ಜನಸಾಮಾನ್ಯರಿಗೆ ಏನಿದೆ ಅನ್ನುವಂಥದ್ದು ಹೇಳುವಂಥ ಕೆಲಸ ಪೊಲೀಸ್ನವ್ರು ಮಾಡಬೇಕಾಯ್ತು. ಪೊಲೀಸ್ ಬ್ರೀಫಿಂಗ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ADGP ಮಾಡಿದ್ದಾರೆ. ಪೊಲೀಸ್ ಕಮಿಷನರು DCP 1 DCP 2 ಕೂತ್ಕೊಂಡು ಏನು ಎತ್ತ ಅನ್ನುವಂಥದ್ದು ನಿಜ ಸಂಗತಿಯನ್ನು ಜನರಿಗೆ ಹೇಳುವಂಥ ಕೆಲಸ ಆಗಬೇಕು. ಯಾಕೆಂದರೆ ಇಲ್ಲಿ ವಿರೋಧ ಪಕ್ಷದವರು BJPಯವರು ಬಂದು ಪೊಲೀಸ್ ಸ್ಟೇಷನ್ ಒಳಗಡೆ ಬಹಳ ಸೂಕ್ಷ್ಮವಾಗಿ ಇದ್ದಂಥ ಸಂದರ್ಭದಲ್ಲಿ ಅಶೋಕ್ ಅವರು KR constituency MLA, ಆಮೇಲೆ ಮಾಜಿ MLA Nagendra ಅವರು, ಅವರೆಲ್ಲ ಒಂದಷ್ಟು ಜನ ಸೇರಿಕೊಂಡು BJPಯವರೆಲ್ಲ ಸೇರಿಕೊಂಡು ಪೊಲೀಸ್ ಸ್ಟೇಷನ್ ಒಳಗಡೆ ಸಭೆ ಮಾಡ್ತಾರೆ. ಸಭೆ ಮಾಡುವಂಥದ್ದಕ್ಕೆ ಅವಕಾಶ ಇದೆಯಾ? ಅವರಿಗೆ ರಾಜ್ಯಾತೀತವನ್ನು ಕೊಡ್ತೀರಿ. ನೋಡಿ, ಇಲ್ಲಿ ಫೋಟೋ ಇದೆ, ಇಲ್ಲಿ ಕೂರಿಸ್ಕೊಂಡು ನೀವು ಪೊಲೀಸ್ ಸ್ಟೇಷನ್ ಒಳಗಡೆ ಅವ್ರ ಜೊತೆ ಏನು ಮಾತಾಡ್ತಾ ಇದ್ದೀರಿ? ಏನು ಕಂಪ್ಲೇಂಟ್ ಕೊಡೋಕ್ಕೆ ಬಂದಿದ್ರ ಅವರು? ಇಲ್ಲ ನಿಮ್ಗೇನಾದರೂ ಹೇಳ್ಕೊಡೋಕ್ಕೆ ಬಂದಿದ್ರಾ? ಏನು ನಮ್ಮನ್ನು ಯಾಕೆ ನೀವು ಒಳಗಡೆ ಬಿಡಲಿಲ್ಲ, ನಮ್ಮ ಹತ್ರ ಯಾಕೆ ಮಾತಾಡಲಿಲ್ಲ? ರೋಡಲ್ಲಿ ಕೂರಿಸಿ ನಾವು ಸ್ಟ್ರೈಕ್ ಮಾಡುವಂಥ ಪರಿಸ್ಥಿತಿ ತಗೊಂಬಂದ್ರಲ್ಲ. ಕೆಲವಕ್ಕೆ ಆನ್ಸರ್ ಕೊಡಬೇಕು ಪೊಲೀಸ್ನವರು. ಯಾರು ಕೊಟ್ಟಿದ್ದೀರೋ ಗೊತ್ತಿಲ್ಲ, ಜನಸಾಮಾನ್ಯರು ಕೊಡುವಂಥದ್ದು ಆಗಬೇಕು. ನಿಮ್ಮ ಬದ್ಧತೆ ಇದೆ. ಮುಖಂಡರುಗಳಿಗೆ, ಮಂತ್ರಿಗಳಿಗೆ, ಹೋಮ್ ಮಿನಿಸ್ಟ್ರಿಗೆ ಅವರಿಗೆಲ್ಲ ಕೊಟ್ಟಿರುವಂಥದ್ದು ಆಗಿರ್ಬೋದು. ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗೆಲ್ಲ ಮಾಹಿತಿಯನ್ನು ಕೊಟ್ಟಿರ್ಬೋದು. ಯಾವ ರೀತಿ ಮಾಹಿತಿ ಕೊಟ್ಟಿದ್ದೀರಿ, ಏನು ಕೊಟ್ಟಿದ್ದೀರಿ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ. ಆದ್ರೆ BJPಯವರು ಇದನ್ನು ಉತ್ತೇಜನೆ ಮಾಡ್ತಾ ಇರುವಂಥದ್ದು ನಾನು ಅವತ್ತೇ ಆಪಾದನೆ ಮಾಡಿದ್ದೀನಿ. ವ್ಯಕ್ತಿ ಒಂದು ಪೋಸ್ಟರು ಅವಹೇಳನಕಾರಿ ಪೋಸ್ಟರ್ ಹಾಕ್ತಾನೆ. ಆ ಪೋಸ್ಟರು ಅವಹೇಳನಕಾರಿ ಪೋಸ್ಟರ್ ಅಲ್ಲ ಅಂತ ಕೆಲವರು ಆರ್ಗ್ಯುಮೆಂಟ್ ಮಾಡ್ತಾರೆ ಮೀಡಿಯಾದಲ್ಲಿ ಕೂತ್ಕೊಂಡು. ಇದು 3 ಜನದ ಫೋಟೋ. ರಾಹುಲ್ ಗಾಂಧಿ ನಮ್ಮ ಲೀಡ್ರು, is our leader. ಲೀಡರ್ನ ಈ ರೀತಿ ಕೆಟ್ಟದಾಗಿ ಬಿಂಬಿಸಿ ಅವರ ಎದೆ ಮೇಲೆ, ಕತ್ತ ಮೇಲೆ, ಕಾಲ ಮೇಲೆ, ತೊಡೆ ಮೇಲೆ, ಹಣೆ ಮೇಲೆ ಅರೇಬಿಕ್ ಭಾಷೆಯಲ್ಲಿ ಮತ್ತು ಉರ್ದು ಭಾಷೆಯಲ್ಲಿ ಮುಸ್ಲಿಂ ಧರ್ಮಗುರುಗಳ ವಿರುದ್ಧ, ಮೊಹಮ್ಮದ್ ಪೈಗಂಬರ ವಿರುದ್ಧ ಅವಹೇಳನಕಾರಿಯಾಗಿ ಬರೆದಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಯಾರು ಹಾಕಿದನ್ನ?
RSS ಚಡ್ಡಿವಾಲ, RSS ಚಡ್ಡಿವಾಲ ಅಂತ ಹೇಳಿದ್ ನೋಡಿ, ಇಲ್ಲಿದೆ ಫೋಟೋ ನನ್ನ ಹತ್ರ. This is the man. Is he not from RSS? He sitting in Baithak of RSS. Suresh ಅಣ್ಣ, ಸುರೇಶ್ ಅಣ್ಣ ಅಲಿಯಾಸ್ ಹೆಸರೇನು ಪಾಂಡುರಂಗ, ಪಾಂಡುರಂಗ. ಇದು RSSನವನಲ್ವ ಇವನು? ಏನು ಈಗಲೂ I stand myself. ಮೊನ್ನೆ ಇನ್ಸಿಡೆಂಟ್ಗೆ RSS is behind this ಅಂತ ನಾನು ಈ RSS BJPಯವರು ಈಗಲೂ ಅವರ ಕೈವಾಡ ಇದೆ ಎನ್ನುವಂಥದ್ದು ನನ್ನ ಆಪಾದನೆ. ನನ್ನ ಆಪಾದನೆ ನಾನು ರೈಟಿಂಗಲ್ಲಿ ಕೊಟ್ಟಿದ್ದೀನಿ, ಬರೇ ಹೇಳಿಕೆ ಕೊಟ್ಟು ಓಡೋಗುವಂಥ ವ್ಯಕ್ತಿ ಅಲ್ಲ. I have given complaint in writing to the inspector of police Udayagiri. ಅದನ್ನು ಕಾಗ್ನಿಜೆನ್ಸ್ ತಗೊಳ್ಳಿ, ಅದನ್ನು ವೆರಿಫೈ ಮಾಡಿ. ಇವ ಯಾರು ಅನ್ನುವಂಥದ್ದು ದಯಮಾಡಿ ನೀವು ಹೇಳಿ. ಟೋಪಿ ಹಾಕ್ಕೊಂಡು ಪ್ಯಾಂಟ್ ಹಾಕ್ಕೊಂಡು RSS ಬೈಠಕ್ಕಲ್ಲಿ ಕೂತಿರುವಂಥ ವ್ಯಕ್ತಿ ಯಾರಿವ? ಇವ ತಾನೇ the same fellow Satish Suresh alias Panduranga. Who is this fellow? Is from RSS? Is he not from RSS? ಏನು RSS ದೇಶ ಕಟ್ಟುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಇದೇನಾ ದೇಶ ಕಟ್ಟೋದು? RSS ಕಾರ್ಯಕರ್ತ ಅಲ್ವಾ ಇವನು? ಸಕ್ರಿಯ ಕಾರ್ಯಕರ್ತ ಅಲ್ವಾ? RSSನವ್ರು ಇದ್ರ ಹಿಂದೆ ಅಲ್ವಾ? ಇವನು ಮಂಪರ್ ಪರೀಕ್ಷೆ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಈಚೆ ಬಂದ್ಬಿಡ್ತದೆ ಎಲ್ಲ. ಇದರಿಂದ ಯಾರಿದ್ದಾರೆ? ಅಶೋಕ್ ಇದ್ದಾರಾ? ಚಲವಾದಿ ನಾರಾಯಣ ಸ್ವಾಮಿ ಇದ್ದಾರಾ? ಪ್ರತಾಪ್ ಸಿಂಹ ಇದ್ದಾರಾ? ಯಾವ RSS ಮುಖಂಡಿದ್ದಾರೆ? ಯಾರು ಹೇಳ್ಕೊಟ್ಟು ಮಾಡಿಸ್ತಾ ಇದ್ದಾರೆ? ಸ್ವಂತ ಸ್ವಂತ ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ. ಡೆಫಿನೆಟಾಗಿ 100% BJPಯವರು ಮತ್ತು RSSನವರು ಇವನು ಹಿಂದೆ ಇದ್ದಾರೆ.